ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಇದೇ ನಮ್ಮ ಮೂಲ ಮಗ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಫಿಲ್ಮ್ ಮೂರ್ ಸಾವಿರ ಕೋಟಿ ರೀಚ್ ಆಗತ್ತೆ ಪಕ್ಕ. ಸೆಕೆಂಡ್ ಗಿಂತ ಒಂದು ನೆಕ್ಸ್ಟ್ ಲೆವೆಲ್ ಇದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
Super super
movie, super movie, super
super super super
ಸಾಕ ಸೂಪರ್ ಆಗಿದೆ. ರಕ್ಷಿತ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
Super acting, super.
ಎಲ್ಲರೂ ಬಂದು ನೋಡ್ಬೇಕು.
Super.
Super super movie, ಒಳ್ಳೆ ಮೂವಿ, ಎಲ್ಲರೂ ನೋಡ್ಬೇಕಾದ ಮೂವಿ.
ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಆಯಿತು. ಎಲ್ಲ ಥಿಯೇಟರ್ ಬಂದು ಮೂವಿ ಕಾಣಿ, ಸೂಪರ್ ಇತ್ತು. ಕಾಂತಾರ ಸೂಪರ್.
Super film. ಎರಡ್ ಮೂರ್ ಸಲ ನೋಡಿದ್ರು ಬೋರ್ ಆಗೋದಿಲ್ಲ, ಅಷ್ಟು ಒಳ್ಳೆ ಇದೆ ಮೂವಿ. ನೋಡುವಂತದ್ದೇ ಮೂವಿ, ಸೂಪರ್ ಆಗಿದೆ.
ಒಳ್ಳೆ ಇತ್ತು, ತುಂಬಾ ಒಳ್ಳೆ. Waiting for chapter two. Actually very nice movie, more than expected.
Film ಬಗ್ಗೆ ಎಂತ ಹೇಳ್ತಾರೆ?
ಚೆನ್ನಾಗಿದೆ.
ಸೂಪರ್ ಆಗಿದೆ.
Super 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 movie, super wonderful movie. Super sir, super.
ತುಂಬಾ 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 ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಕಾಂತಾರಕ್ಕೆ ಕಾಂತಾರವೇ ಅಷ್ಟೇ ಸಾಟಿ. ರಿಷಬ್ ಶೆಟ್ಟರ ಈ ಕಲ್ಪನೆ ಇಡೀ ದೇಶವೇ ಮೆಚ್ಚದೆ, ಇಡೀ ವಿಶ್ವದಲ್ಲೇ ಇದು ನೂರಕ್ಕೆ ನೂರು ಎಲ್ಲರೂ ಜನ ಮೆಚ್ತಾರೆ. Thank you.
ಬಹುಶಃ ಏನ್ ಮಾತಾಡ್ಬೇಕಂತಾನೂ ಗೊತ್ತಾಗ್ತಿಲ್ಲ, ಅದು ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕಂತಾನೂ ಕೂಡ ಗೊತ್ತಾಗ್ತಿಲ್ಲ. ಬಹುಶಃ ಒಂದ್ ಎರಡು ವರ್ಷಗಳ ತನಕ ನಮ್ಮ ಊರಲ್ಲೇ ನಾವೆಲ್ಲ ಜೊತೆ ಜೊತೆ ಇದ್ವಿ. ಬಟ್ ಸಿನಿಮಾ ಹಿಂಗ್ ಬರುತ್ತೆ ಅಂತಾನೂ ಕೂಡ ನಾವು ಕೂಡ ಕಲ್ಪನೆ ಕೂಡ ಮಾಡ್ಲಿಲ್ಲ. ನಿಜವಾಗ್ಲೂ ಜಾಸ್ತಿ ಏನ್ ಮಾತಾಡಬಾರ್ದು ಇದ್ರ ಬಗ್ಗೆ. ಥಿಯೇಟ್ರಿಗೆ ಬಂದು ಒಂದು ಎಕ್ಸ್ಪೀರಿಯನ್ಸ್ ದಯವಿಟ್ಟು ಮಾಡಿ, ಎಲ್ಲರೂ ಮಾಡ್ತಾರೆ, ಅದ್ರ ಬಗ್ಗೆ ಏನಿಲ್ಲ. ಟಿಕೆಟಿಗೆ ಹೋರಾಟಗಳು ನಡೀತಾ ಇದೆ. ನಿಜವಾಗ್ಲೂ ಆ ರಿಷಬ್ ಶೆಟ್ಟರ್ ಒಡನಾಡಿಗಳ ಜೊತೆಲಿ ಇದ್ದವರು ಅಂತ ಹೇಳಲಿಕ್ಕೆ ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಆಗ್ತಿದೆ. ಆ ಇಂಥ ಸಿನಿಮಾ ಅದೇನೋ ಗೊತ್ತಿಲ್ಲ, ಎಲ್ಲ ಮೈ ರೋಮ ಎಲ್ಲ ನಿಂತ್ಬಿಟ್ಟು ಇನ್ನೂ ಕೂಡ ಅದು ಸರಿಯಾಗ್ಲಿಕ್ಕೆ ಇನ್ನು ಕೆಲವು ಸಮಯಗಳು ಬೇಕಾಗ್ಬೋದು. ಆ, ನಾವು ಕೂಡ ಇಷ್ಟು ದಿನ ಶೂಟಿಂಗ್ ಸೆಟ್ ಅಲ್ಲೆಲ್ಲ ಹೋಗ್ತಿದ್ರು, ಆ ಕಡೆ ಹೋಗ್ ಬರ್ತಾ ಈಗ ಬರ್ತಾ ಅದ್ರ ಸ್ವಲ್ಪ ಒಂದಿಷ್ಟು ಪಾರ್ಟ್ ಅಲ್ಲಿ ನಾವು ಒಂದು ಒಂದಿಷ್ಟು ಇದ್ರಲ್ಲಿ ನಾವು ಇದ್ರು ಕೂಡ ಸಿನಿಮಾ ಹೀಗಿದೆ ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತೇ ಇಲ್ಲ. ನಿಜವಾಗ್ಲೂ ನನ್ಗೆ ಬಹಳ ಬದುಕಿನಲ್ಲಿ ಬ- ದೊಡ್ಡ ಒಂದು ರೋಮಾಂಚನ ದಿನ. Thank you. ಜಾಸ್ತಿ ಏನು ಹೇಳೋದು ಸರಿಯಲ್ಲ. ಸಿನಿಮಾವನ್ನ ಎಲ್ರು ನೋಡಿ, ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಆ, ನೋಡ್ದ ಇದುಗಳ, ನಿಮ್ಮ ಕಣ್ಣುಗಳೇ ನಿಮ್ಮ ಮಾತುಗಳೇ ಆಡ್ಬೇಕು. Thank you, thank you so much.
ಆ ಏನ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ರಿಷಬ್ ಶೆಟ್ಟರಿಗೆ ಲಾಸ್ಟ್ ಕಾಂತಾರದಲ್ಲಿ ನ್ಯಾಷನಲ್ ಅವಾರ್ಡ್ ಸಿಕ್ಕಿತ್ತು. ಆ, ತುಂಬಾ ಜನಕ್ಕೆ ಒಂದು ಪ್ರಶ್ನೆ ಇತ್ತು, ಸೊ ಈ ನ್ಯಾಷನಲ್ ಅವಾರ್ಡ್ ಅವರ ಆಕ್ಟಿಂಗಿಗೆ ಸಿಕ್ಕಿತ್ತು ಅಥವಾ ಬೇಕಿತ್ತು ಅನ್ನೋದೊಂದು ಪ್ರಶ್ನೆ ಇತ್ತು. ಅದೆಲ್ಲದಕ್ಕೂ Kantara Chapter one ಉತ್ತರ ಕೊಡುತ್ತೆ ಅಂತ ಅನ್ಕೊಳ್ತೀನಿ. ಆ, ನಿಮ್ಮ ಒಂದೊಂದು ನಿರೀಕ್ಷೆ ಏನ್ ಇಟ್ಕೊಂಡು ಬಂದಿರ್ತೀರಿ, ಅದಷ್ಟು ನಿರೀಕ್ಷೆ ಆ ಸಿನಿಮಾ ಥಿಯೇಟರ್ ಅಲ್ಲಿ ನೀವು ಲಾಸ್ಟ್ ಬರುವಾಗ ಕಂಪ್ಲೀಟ್ಲಿ ಬ್ಲಾಂಕ್ ಆಗಿ ಬಂದಿರ್ತೀರಿ. ಅಷ್ಟು ಅದ್ಭುತವಾದಂತ ಅಭಿನಯ, ಅದಷ್ಟು ಅದ್ಭುತವಾದಂತ ಆ, ಚಿತ್ರಣ. ಇಡೀ ಸಿನಿಮಾ ನಾವು ಇಲ್ಲೇ Kundapura ಪರಿಸರದಲ್ಲಿ ಅದನ್ನು ನೋಡಿದ್ರು ಕೂಡ ಇಷ್ಟು ಅದ್ಭುತವಾಗಿ ಬರುತ್ತೆ ಅನ್ನುವಂಥ ಕಲ್ಪನೆ ಕೂಡ ನಮ್ಗಿರ್ಲಿಲ್ಲ. ಎಲ್ರಿಗಿಂತ ಜಾಸ್ತಿ ನಿರೀಕ್ಷೆ ನಮ್ಮ ಭಾಗದವ್ರಿಗೆ ಸಾಕಷ್ಟು ನಿರೀಕ್ಷೆ ಇತ್ತು. Completely mind blowing. ಈ ಸಿನಿಮಾವನ್ನ ನೀವೆಲ್ಲರೂ ಕೂಡ ಸಿನಿಮಾ ಮಂದಿರದಲ್ಲೇ ಬಂದು ಕೂತ್ಕೊಂಡು ನೋಡಿ. ಇನ್ನು ಎರಡು ದಿವಸದಲ್ಲಿ ಈ ಸಿನಿಮಾ ಹೇಗೆ ದೇಶವ್ಯಾಪಿ ಹರಡುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಕಾಂತಾರ ಒಂದ್ ಎಷ್ಟು ಸೌಂಡ್, ಕಾಂತಾರ ಫಸ್ಟ್ ಹೇಗೆ ಸೌಂಡ್ ಮಾಡಿತ್ತು ಅದಕ್ಕಿಂತ ಹತ್ತು ಪಟ್ಟು ಸೌಂಡ್ ಇದನ್ನು ಖಂಡಿತ ಜಾಸ್ತಿ ಮಾಡುತ್ತೆ. ಕರ್ನಾಟಕದಲ್ಲಿ ಮಾತ್ರವಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಇದೊಂದು ರೆಕಾರ್ಡ್ ಬ್ರೇಕ್ ಮಾಡೇ ಮಾಡುತ್ತೆ. ಅಷ್ಟು ವಿಶ್ವಾಸ ಇದನ್ನ ನೋಡಿದ ಮೇಲೆ ಕಂಡು ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೀನಿ. ಈಗಲೇ ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿಬೇಕಾದ್ರೆ ಮತ್ತೊಂದು ನ್ಯಾಷನಲ್ ಅವಾರ್ಡ್ ರಿಷಬ್ ಶೆಟ್ಟರಿಗೆ ಕನ್ಫರ್ಮ್ ಆಗಿ ಸಿಗುತ್ತೆ. ಖಾಲಿ ಅದಕ್ಕೆ ಮಾತ್ರ ಅಲ್ಲ, ಅದ್ರ ಜೊತೆಗೆ ಛಾಯಾಗ್ರಹಣಕ್ಕಿರ್ಬೋದು, ಮ್ಯೂಸಿಕ್ ಇರ್ಬೋದು, ಎಲ್ಲದಕ್ಕೂ ಕೂಡ ನ್ಯಾಷನಲ್ ಅವಾರ್ಡ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕಾಂತಾರ ಒನ್ ತಗೊಂಡ್ ಬರುತ್ತೆ. All the best Rishab Shetty, all the best Kantara. Thank you so much.